ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಮಹಾತ್ಮ ಗಾಂಧಿ ಕಾಲೇಜು ಹಿಂಭಾಗದ ಪರಿಸ್ಥಿತಿ. ಸುಮಾರು ಮೂವತ್ತಡಿ ಅಗಲ, ಉದ್ದ ಒಂದು ಮುನ್ನೂರು ಅಡಿ ಇದೆ. ನೋಡಪ್ಪ, ಈ ಜಾಗ ವೇಸ್ಟ್ ಆಗೋಗಿದೆ ಮಹಾತ್ಮ ಗಾಂಧಿ ಕಾಲೇಜು ಕಾಂಪೌಂಡ್ ಪಕ್ಕದಲ್ಲಿ. ಇಲ್ಲಿ ಗಾರ್ಡನ್ನು ಏನಾದರೂ ಮಾಡ್ಬೋದು. ಇವ್ರು ನೋಡಿರಿ, ಈ ಥರ ಬೆಳೆಸಿದ್ದಾರೆ ಕಟ್ಟಡ. ನೀರು ಇಳಿದು ನೀರು ನೀರು ಇಳಿದು ನೀರು ಇಳಿದು ಹೋಗುತ್ತೆ. ಆವಾಗ ತಿರ್ಗಾ ಹೊಸ ಕಟ್ಟಡ ಕಟ್ತೀವಿ ಅಂತಾರೆ. ನೋಡ್ರಪ್ಪ ನೋಡ್ರಿ, ಮಹಾತ್ಮ ಗಾಂಧಿ ಕಾಲೇಜು ಕಾಲೇಜು ಇದು. ಅವಾಗ ಎಲ್ಲ ಪ್ರೌಢಶಾಲೆ ಬಿದ್ದೋಗೋ ಮಟ್ಟ ಆಗೋಗ್ಬಿಡ್ತು, ಬಿದ್ದೋಗ್ಬಿಡುತ್ತೆ ಅದು. ಪ್ರೌಢಶಾಲೆ ರೆಡಿ ಮಾಡಿಸ್ಲಿಲ್ಲ ಪ್ರೌಢಶಾಲೆ ಬಿದ್ದೋಗುತ್ತೆ ಬಿಡಿ. ಈಗ ಮಹಾತ್ಮ ಗಾಂಧಿ ಕಾಲೇಜಿನ ಹಿನ್ನೋಟ ಇದು, ಹಿಂಭಾಗದ್ದು. ಈ ಥರ ಪರಿಸ್ಥಿತಿ ಇದೆ. ಇಲ್ಲಿ ನೀರು ಕಟ್ಕೊಂಡ್ರೆ ನೀರು ಬೇರೆ ಇದೆ. ಇದು ಮೇಲೆ ಬೆಳೆದಂಥ ಸಂದರ್ಭದಲ್ಲೂ ಒಂದು ಇಪ್ಪತ್ತಡಿ ರೌಂಡ್ ಆಗುತ್ತೆ ಮರ ಬೆ ದೊಡ್ಡದು. ಅಡೆಗೆಲ್ಲ ಆಟ ಆಡೋಕ್ಕಾಗತ್ತೆ ಮಕ್ಕಳು. ಯಾವ ಆಟ ಆಡ್ತಾರೆ? ಕ್ರಿಕೆಟ್ ಆಡ್ತವ, ವಾಲಿಬಾಲ್ ಆಡ್ತವ, ಬ್ಯಾಡ್ಮಿಂಟನ್ ಆಡ್ತವ. ಎಲ್ಲಿ ಫೀಲ್ಡ್ ಎಲ್ಲ ಕ್ಷೀಣಿಸ್ತಾ ಇದೆ ಮಹಾತ್ಮ ಗಾಂಧಿ ಗ್ರೌಂಡು. ಇಲ್ಲಿ ನೋಡಿರಿ, ಇಲ್ಲಿ ಕೆರೆ ಕಟ್ಟೆ ಥರ ಆಗ್ಬಿಡುತ್ತೆ. ಮಳೆ ಬಂದರೆ ಆ ಕಡೆ ನೀರೆಲ್ಲ ಬಂದು ಇಲ್ಲಿ ಸೇರ್ಕೊಳುತ್ತೆ. ಅದರೊಳಗೆ ಪರಿಸರ ಬೆಳೆಸೋದು ಮುಖ್ಯ. ಆದರೆ ಇವರು ಇಲ್ಲಿ ಬೆಳೆಸಿರೋ ಸ್ವಲ್ಪ ಏನಾಗುತ್ತೆ ಅಂದರೆ ಗ್ರೌಂಡ್ ಕಮ್ಮಿ ಆಗೋಗುತ್ತೆ. ಮರ ದೊಡ್ಡದಾಗ್ಬಿಡ್ತವೆ, ಆವಾಗ ಗ್ರೌಂಡ್ ಕಮ್ಮಿ ಆಗುತ್ತೆ. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಓದ್ತಾ ಇರೋದು, ಕಾಲೇಜು ವಿದ್ಯಾರ್ಥಿಗಳು, ಹೈ ಹೈಸ್ಕೂಲ್ ವಿದ್ಯಾರ್ಥಿಗಳು ಎಲ್ಲ ಇದೊಂದೇ ಗ್ರೌಂಡ್ ಬಳಸೋದ್ರಿಂದ ಗ್ರೌಂಡೇ ಚಿಕ್ಕದಾಗೋಯ್ತು. ಇಲ್ಲಿ ನೋಡಿರಿ, ಈಗ ಕೆರೆ ಕಟ್ಟೆ ಥರ ಬೇರೆ ಆಗಿದೆ. ನೀರು ಆಚೆ ಹೋಗಲ್ಲ. ನೀರು ಆಚೆ ಹೋಗಲಿಲ್ಲ ಅಂದರೆ ಗ್ರ ಬಿಲ್ಡಿಂಗಿಗೆ ಸಮಸ್ಯೆ, ಬಿಲ್ಡಿಂಗೆಲ್ಲ ನೀರು ಕುಡಿತೈತೆ. ಈ ಮೂಲಕ ಇಲ್ಲಿ ಎಲ್ಲಾದರೂ ಚಾನಲ್ ಮಾಡಿ ಈ ನೀರು ಆಚೆ ಹೋಗಂಗೆ ಮಾಡಬೇಕು. ಮಹಾತ್ಮ ಗಾಂಧಿ ಕಾಲೇಜು. ಆಮೇಲೆ ಅದು ಬಣ್ಣ ಕಂಡು ಎಷ್ಟೋ ವರ್ಷ ಆಗೋಯ್ತು ಬಿಡಿ, ಎಲ್ಲ ಬಣ್ಣನೇ ಇಲ್ಲ ಮಹಾತ್ಮ ಗಾಂಧಿ ಕಾಲೇಜಲ್ಲಿ, ಬಣ್ಣ ಹೊಡೆಯೋರಿಲ್ಲ. ಇಂಥ ಪರಿಸ್ಥಿತೀಲಿ ಬಡವ್ರ ಮಕ್ಕಳೆಲ್ಲ ಓದಬೇಕು.
ನಮ್ಮ ಗೌರ್ಮೆಂಟ್ ಸಂಬಳ ತಗೊಳೋರಂಥ ಟೀಚರ್ಸ್ ಮಕ್ಕಳು, ಅಧಿಕಾರಿಗಳ ಮಕ್ಕಳು ಎಲ್ಲ ದೊಡ್ಡ ದೊಡ್ಡ ಶಾಲೆಯಲ್ಲಿ ಹೋಗ್ಬಿಡ್ತಾರೆ, ಅವರು ದುಡ್ಡಿರುತ್ತೆ. ನಮ್ಮ ಬಡ ವಿದ್ಯಾರ್ಥಿಗಳು ಮಾತ್ರ ಗೌರ್ಮೆಂಟ್ ಶಾಲೆ ಅಂತ ಹೇಳ್ಕೊಂತಾರೆ, ಲಕ್ಷಗಟ್ಟಲೆ ಮಂಜೂರಾಗುತ್ತೆ. ಇದಕ್ಕೆ ಬಣ್ಣ ಕಂಡು ಈ ಕಟ್ಟಡ ಕಟ್ಟಿದಾಗ ಬಣ್ಣ ಹೊಡೆದಿರೋದು ಅಂತ ಕಾಣುತ್ತೆ. ನೋಡಿ, ಎಲ್ಲ ಕಿತ್ತೋಗಿದೆ. ಮಹಾತ್ಮ ಗಾಂಧಿ ಕಾಲೇಜು ಬಣ್ಣ ಕಂಡು ವರ್ಷಗಳೇ ಆಗಿದೆ ಕಟ್ಟಡ ಕಟ್ಟಿದಾಗ ಬಣ್ಣ ಹೊಡೆದಿರೋದು ಮೋಸ್ಟ್ಲಿ ಇದು. ನೋಡಿ, ಹ್ಞೂ ಈಗ ಇರೋದನ್ನ ಉಳಿಸ್ಕೊಳ್ಬೇಕಲ್ಲ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ, ಕುಣಿಗಲ್ ಮಹಾತ್ಮ ಗಾಂಧಿ ಕಾಲೇಜು ಈಗಲೇ ಬಣ್ಣ ಗುಣ್ಣ ಹೊಡ್ಕೊಂಡು ಇರೋದನ್ನ ತ್ಯಾಪೆ ಹಾಕೊಂಡ್ರೆ ಇನ್ನಷ್ಟು ದಿವಸ ಬರುತ್ತೆ. ಇಲ್ಲಿ ಎಲೆಕ್ಷನ್ಗೆ, ಮತ ಎಣಿಕೆಗೆ ಬಳಸೋದ್ರಿಂದ ಇವೆಲ್ಲ ಒಂಥರ ಪಳವಳಿಕೆ ಥರ ಆಗ್ಬಿಡ್ತವೆ ಸರ್ಕಾರಿ ಬಿಲ್ಡಿಂಗ್ಗಳು. ಪ್ರೈವೇಟ್ನವರು ಹೆಂಗೋ ಬಾಳ್ಕೊತಾರೆ. ಇದು ನೋಡಿ, ಎರಡು ಸಾವಿರದ ನಾಲ್ಕರಲ್ಲಿ ಕಟ್ಟಿರೋದಂತೆ ಇಲ್ಲಿದೆ. ಹ್ಞೂ ಎರಡು ಸಾವಿರದ ನಾಲ್ಕರಲ್ಲಿ ಕಟ್ಟಿರೋಂಥ ಬಿಲ್ಡಿಂಗ್ ಇದು. ಯಾರು ಅವಾಗ? ಹ್ಞೂ ಜಿಲ್ಲಾ ಪಂಚಾಯತ್ ತುಮಕೂರು ಎರಡು ಸಾವಿರದ ನಾಲ್ಕರಲ್ಲಿ ಅಧ್ಯಕ್ಷತೆ ವಹಿಸಿದರು ನಾಗರಾಜಯ್ಯನವರು, ಹುಲಿಯೂರು ದುರ್ಗ ಕ್ಷೇತ್ರ. ಎಸ್ ಮಲ್ಲಿಕಾರ್ಜುನಯ್ಯವರು ಸಂಸದರು, ಎಚ್ ನಿಂಗಪ್ಪನವರು ಶಾಸಕರಾಗಿದ್ದರು. ಅಂಥ ಕಾಲದಲ್ಲಿ ಇದನ್ನು ಕಟ್ಟಿರೋವಂಥದ್ದು. ಏನಪ್ಪ ಇದು ಪಳವಳಿಕೆ ಆಗೈತಿನೇ, ಬಣ್ಣನೇ ಕಂಡಿಲ್ಲ. ಹ್ಞೂ ಇದಕ್ಕೆ ಬಣ್ಣ ಗಿಣ್ಣ ಸುಣ್ಣ ಹೊಡ್ಕೊಂಡ್ರೆ ಕಟ್ಟಡ ಉಳ್ಕೊಳುತ್ತೆ. ಹಾಂ ನೋಡಿ, ಎಲ್ಲ ಕಿತ್ತೋಗ್ತಾ ಐತೆ, ಒಳಗೇನಾಗಿದೆಯೋ ಗೊತ್ತಿಲ್ಲ. ನೋಡಿ, ಮ್ಯಾಲೆ ಚಿರಕೆ ಎಲ್ಲ ಹೋಗ್ಬಿಟ್ಟಿರಂಗೈತೆ. ಹಾಂ ಸರ್ಕಾರಿ ಕಟ್ಟಡಗಳು, ಸರ್ಕಾರಿ ಬಿಲ್ಡಿಂಗ್ಗಳು ಯಾರು ಸೊತ್ತಪ್ಪ? ಸರ್ಕಾರಿ ಬಿಲ್ಡಿಂಗು, ಸರ್ಕಾರಿ ಸ್ಕೂಲು, ಕಾಲೇಜು ಬಿಲ್ಡಿಂಗ್ಗಳು ಯಾರು ಸೊತ್ತವು? ಸಾರ್ವಜನಿಕರ ಸೊತ್ತು. ಸಾರ್ವಜನಿಕರ ಸೊತ್ತನ್ನ ಕಡೆಗಣಿಸಿರೆ ಯಾರು ಹೊಣೆ? ಸಾರ್ವಜನಿಕರ ಕಂದಾಯದ ಹಣ ಇಲ್ಲಿ ಪೋಲಾಗ್ತಾ ಇದೆ. ಆಡಳಿತಾರೂಢ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ ಇವೆಲ್ಲ ಗೋಚರ ಆಗಬೇಕು. ನೋಡಿ, ಇಲ್ಲಿ ಏನೋ ಗ್ಲಾಸು ಕಿಟಕಿ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಇರೋದು ಉಳಿಸ್ಕೊಳ್ಳಿ ಅಂತ ಹೊಸ ಕಟ್ಟಡ ಮಾಡೋಕ್ಕಾಗತ್ತ? ಇದು ಕಾಲೇಜು ಕಟ್ಟಡ.
ಸುಣ್ಣ ಬಣ್ಣ ಕಂಡು ಎರಡು ಸಾವಿರದ ನಾಲ್ಕರಲ್ಲಿ ಕಟ್ಟಿರೋಂಥ ಕಟ್ಟಡ ಸುಣ್ಣವೇ ಬಣ್ಣವೇ ಇಲ್ಲದೆ ಸೊರಗುತ್ತಿದೆ. ಇಂಥ ಒಂದು ವಾತಾವರಣದಲ್ಲಿ ಮಕ್ಕಳು ಕಲಿಬೇಕಾಗಿದೆ. ನೋಡಿ, ಇಲ್ಲಿ ಪರಿಸರ ಪರಿಸರದ ಪರಿಸರದ ಬಗ್ಗೆ ಹೇಳ್ತಾರೆ. ಇಲ್ಲಿ ಕಾಲೇಜ್ ಸುತ್ತ ಡೆಂಗ್ಯೂ ಬರಲ್ವಾ? ಕ್ಲೀನ್ ಆಗಿಲ್ಲ ನೋಡಿ, ಡೆಂಗ್ಯೂವೇ ಬರಲ್ವಾ ಇದಕ್ಕೆ? ಕಾಲೇಜು ವಿದ್ಯಾರ್ಥಿಗಳು ಮಕ್ಕಳಲ್ಲವೇ? ಇದಕ್ಕೆ ಡೆಂಗ್ಯೂ ಬರುವುದಿಲ್ಲವೇ? ಇದನ್ನು ಯಾರು ಸ್ವಚ್ಛತೆ ಮಾಡೋರು ಯಾರು? ಹಾಂ, ಕಾಲೇಜು ಆಡಳಿತ ಏನು ಮಾಡ್ತಾ ಇದೆ? ಕಾಲೇಜು ಮಂಡಳಿ ಇದೆ ಇದಕ್ಕೆ. ಹಾಂ, ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳಿ, ಬಂದು ಒಂದು ಸತಿ ಎಲ್ಲ ನೋಡಿ. ಸಾವಿರಾರು ಬಡ ವಿದ್ಯಾರ್ಥಿಗಳು ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಓದಿಸ್ಬೇಕು ಅಂತ ಅನ್ನೋರು, ಮಧ್ಯಮ ವರ್ಗದ ಕುಟುಂಬದ ಮಕ್ಕಳು ಇಲ್ಲಿ ಓದ್ತವೆ. ಅವರು ಈ ದೇಶದ ಪ್ರಜೆಗಳಲ್ಲವೇ? ಭಾವಿ ಪ್ರಜೆಗಳಲ್ಲವೇ? ಇಂತಹ ಪರಿಸ್ಥಿತಿಯಲ್ಲಿ, ಇಂತಹ ವಾತಾವರಣದಲ್ಲಿ ವಿದ್ಯಾರ್ಥಿಗಳು ಓದಬೇಕೇ? ಅವರಿಗೆ ಓದಿನ ಗುಣಮಟ್ಟ ಇನ್ನೆಷ್ಟರ ಮಟ್ಟಿಗೆ ಸಿಕ್ಕಬಹುದು? ಮತ್ತು ಅಲ್ಲಿಯ ಹ್ಞೂ ನಿಧಾನ ಕಣ್ರಪ್ಪ, ಹಾವು ಬೇರೆ ಐತಂತೆ. ಹಾಂ, ಏನು ನೀವು ಯಾವ ಸ್ಕೂಲಪ್ಪ?
ಏನು ವಿಡಿಯೋ? ನಾವು ಅರವಿಂದ್.
ಅರವಿಂದರ? ಇಲ್ಲಿ ಕ್ರಿಕೆಟ್ ಆಡೋಕ್ಕೆ ಮಾತ್ರ ಬರ್ತೀರಲ್ವಾ?
ಹಾಂ.
ಅದೇ ಕಣಪ್ಪ, ಇಲ್ಲಿ ನೋಡು, ಇಲ್ಲಿ ಮರಗಳೆಲ್ಲ ತೋಲು ಹಾಕ್ಬಿಟ್ರಾ, ಈಗ ಗಿಡ ಬೆಳೆದ್ಬಿಟ್ರೆ ಗ್ರೌಂಡೇ ಇಲ್ದಂಗೆ ಆಗೋಯ್ತು. ಒಂದಾ ನೋಡಿ, ಈ ತ್ಯಾ ನೋಡಿ, ಇದ ಹಾವು ಬೇರೆ ಇದಾವಂತವಲ್ಲಪ್ಪ ಇಲ್ಲಿ. ಹಾಂ, ಮಕ್ಕಳಿಗೆ ಯಾವತ್ತೋ ಏನೋ ಆಗೋದ್ಕಿಂತ ಮುಂಚೆನೇ ಎಚ್ಚರಿಕೆ ವಹಿಸಿ ಏನಾರ ಮಾಡಿದ್ರೆ ಆಗುತ್ತೆ ಅಲ್ವಾ? ಹಾಂ, ಅರವಿಂದ್, ಇಲ್ಲಿ ಈ ಗಿಡಗಳು, ಈ ಮರಗಳು ಈ ದೊಡ್ಡವಾದರೆ ಗ್ರೌಂಡೇ ಕಮ್ಮಿ ಆಗುತ್ತೆ ಅಲ್ವಾ? ಇಂಥ ಜಾಗದಲ್ಲಿ ಮರನೂ ಬೆಳೆದವ್ರೆ. ಹಾಂ, ನಾವು ಪರಿಸರ ಪ್ರೇಮಿಗಳೇ, ಆದರೆ ಗ್ರೌಂಡ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀವಿ ಅಷ್ಟೇ. ಏನೋ ಅವರಿಷ್ಟ, ಏನಾರ ಮಾಡ್ಕೊಳ್ಳಿ. ಅದಕ್ಕೆ ಇಡೋ ದಿನವೇ ಹೇಳಿದ್ದೆ, ಗ್ರೌಂಡಲ್ಲಿ ಇಟ್ಟರೆ ಸಮಸ್ಯೆ ಸಹ ಗ್ರೌಂಡ್ ಇರಲ್ಲ ಮಕ್ಕಳಿಗೆ ಆಟ ಆಡೋಕ್ಕೆ. ಎರಡು ಸಾವಿರ ಜನ ವಿದ್ಯಾರ್ಥಿಗಳಾಗ್ತಾರೆ. ಹಾಂ, ಗ್ರೌಂಡ್ ಎಲ್ಲಿ ತತ್ತೀರ ಅವಾಗ? ಅವರು ಜಿ ಕೆ ಬಿ ಎಮ್ ಎಸ್ಸಲ್ಲಿ ಮಾಡಿಸ್ತಾರಂತೆ. ಆ G K B M S ಗ್ರೌಂಡಿಗೂ ಈ ಗ್ರೌಂಡ್ಗೂ ಏನು, ಒಂದು ಕಾಲೇಜು, ಒಂದು ಪ್ರೌಢಶಾಲೆ ಅಂದರೆ ಗ್ರೌಂಡ್ ಎಷ್ಟಿರಬೇಕು? ಈ ಪರಿಕಲ್ಪನೆಯೇ ಇಲ್ಲ ಇಲ್ಲಿ. ಹಾಂ, ಇಲ್ಲಿನ ಆಡಳಿತ ಮಂಡಳಿಯವರಿಗೆ ಮತ್ತು ಇವ್ರಿಗೆಲ್ಲ ಒಂದು ಪರಿಕಲ್ಪನೆ ಬೇಕಲ್ಲ. ಕಾಲೇಜು ಗ್ರೌಂಡ್ ಎಷ್ಟಿರಬೇಕು ಪ್ರೌಢಶಾಲೆಗೆ, ಕಾಲೇಜಿಗೆ ಅನ್ನೋ ಪರಿಕಲ್ಪನೆ ಇದ್ದಿದ್ದರೆ, ಇದು ಈಗ ಯಾವುದೋ ಒಂದು ಸಾಲಿತ್ತು ಹಸಿರಾಗಿ, ಹಿಂಗೆಲ್ಲ ಮಾಡಿದರೆ.
ಏನೋ ಅವರು ವಿವೇಚನೆಗೆ ಬಿಟ್ಟಿದ್ದು. ನಮಗೀಗ ಕಟ್ಟಡ ನೋಡಿ ಸುಣ್ಣ ಬಣ್ಣ ಕಂಡಿಲ್ಲ. ಈ ಕಟ್ಟಡ ಪೂರ್ತಿ ಶಿಥಿಲವಾಗುವ ಮುನ್ನ ಏನಾದರೂ ಒಂದು ಮಾಡಿದರೆ ಸರಿ ಹೋಗುತ್ತೆ. ಎಲ್ಲ ನೀರು ಹಿಡಿತೈತೆ ಇಲ್ಲಿ. ಸುಮಾರು ಒಂದು ಆರು ಎಕರೆ ಗ್ರೌಂಡ್ ಇರಬೇಕಿದು. ಆರು ಎಂಟು ಎಕರೆ ಗ್ರೌಂಡಲ್ಲಿ ಆ ತಗ್ಗು ಪ್ರದೇಶವಾದ ಕಾಲೇಜ್ ಕಡೆ ಬರುತ್ತೆ ನೀರು. ಇಲ್ಲಿ ಬಂದರೆ ಹಿಂಗೆ ಕೆರೆ ಥರ ನಿಂತ್ಕೊಳುತ್ತೆ, ಕೆರೆ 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 ಆಗಿಬಿಡುತ್ತೆ. ಅವಾಗ ವಿದ್ಯಾರ್ಥಿಗಳು ಅಲ್ಲಿ ಇಲ್ಲಿ ಕುಂಟ್ಕೊಂಡು ಕುಂಟ್ಕೊಂಡು ಬರ್ತವೆ. ಬಡ ವಿದ್ಯಾರ್ಥಿಗಳ ಗೋಳು ಅಂದರೆ ಇಂತಹ ಪರಿಸ್ಥಿತಿನಲ್ಲಿ ವಾತಾವರಣ ಚೆನ್ನಾಗಿ ಮಾಡಿದರೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋದು ಆಗುತ್ತೆ. ಇಲ್ಲಿ ನೋಡಿರಿ ಕಟ್ಟಡ ಈ ಥರ ಇದೆ, ಪರ್ ಹಾವು ಬೇರೆ ಇದೆ ಅಂತೆ ನೋಡಿ. ಯಾವ ಸೈಡಲ್ಲಿ ಹಸಿರು ಮರಗಳಿದೆ, ಸಾಕಾಗಿತ್ತು. ಗ್ರೌಂಡೇ ಇಲ್ಲ, ಹ್ಞೂ ಮಾಯ ಆಗ್ತೈತೆ. ಆಮೇಲೆ ಕಟ್ಟಡಗಳು ಯಾವ ಕಡೆ ಬೇಕು ಆ ಕಡೆ ಗುತ್ತಿಗೆದಾರರು ಯಾವ್ದಾರು ಒಂದು ಕಟ್ಟಡ ಸ್ಯಾಂಕ್ಷನ್ ಆಗಿಬಿಟ್ರೆ ಅವ್ರಿಗೆ ಅನುಕೂಲ ಆಗ ಭೂಮಿ ಪ್ರದೇಶದಲ್ಲಿ ಬಳಸ್ಕೊಂಡು ಕಟ್ಬಿಡ್ತಾರೆ ಕಟ್ಟಡನ. ಏ ಸಮದಟ್ಟವಾದಂಥ ಪ್ರದೇಶದಲ್ಲಿ ಕಟ್ಟಡ ಕಟ್ಟಿಬಿಟ್ರೆ ಭೂಮಿ ಇನ್ನೇನಾಗುತ್ತೆ, ಗ್ರೌಂಡು ಕಮ್ಮಿ ಆಗುತ್ತೆ. ಇಲ್ಲಿ ಮೂವತ್ತಡಿ ಆ ರೋಡ್ಗೂ ಈ ಕಡೆಗೂ ಮೂವತ್ತಡಿ ಜಾಗ ಬಿಟ್ಟವ್ರೆ, ವೇಸ್ಟ್ ಆಗೋಯ್ತು. ಹಾಂ, ಡಬಲ್ ಫ್ಲೋರ್ ಕಟ್ಬಿಟ್ಟಿದ್ರೆ ಉಳ್ಕೊಳೋದು ಜಾಗ, ಗ್ರೌಂಡು ಉಳ್ಕೊಳೋದು. ಆ ಚಿಂತನೆ ಮಾಡಬೇಕಾಗಿತ್ತು, ಮಾಡಿಲ್ಲ ನೋಡಿ. ಇದು ಜಾಗ ವೇಸ್ಟು ಆಯಿತಾ. ಇಲ್ಲಿ ಏನಾದರೂ ಗಾರ್ಡನ್ ಗಿರ್ಡನ್ ಮಾಡ್ಬೋದಾ ನೋಡಿ, ಇಲ್ಲಿ ಗಾರ್ಡನ್ ಆದರೂ ಮಾಡ್ಬೋದಾಗಿತ್ತು. ಹಾಂ, ಇದನ್ನೆಲ್ಲ ನೋಡೋರು ಯಾರು? ಹಾಂ, ಸಾರ್ವಜನಿಕರ ಕಂದಾಯದ ಹಣ, ರೆವಿನ್ಯೂ ಪೋಲಾಗುತ್ತಿದೆ. ಅದು ಸಮರ್ಪಕವಾಗಿ ಯುಟಿಲೈಸ್ ಆದರೆ ಎಲ್ಲರಿಗೂ ಹೆಸರು ಬರುತ್ತೆ. ಈ ನೀರು ಆಚೆ ಹೋಗಂಗೆ ಮಾಡಿದರೆ ಕಟ್ಟಡಗಳು ಸುರಕ್ಷಿತವಾಗಿ ಇರೋವಾದರೂ ಉಳ್ಕೋತವೆ ಅಂತ ಹೇಳೋ ಮೂಲಕ ಈ ವಿಡಿಯೋ ಕವರೇಜ್ನ ಅನಿರೀಕ್ಷಿತವಾಗಿ ಬಂದಾಗ ಮಾಡಿದ್ದೆ. ಸಂಬಂಧಪಟ್ಟವರು ಗಮನಿಸಿ ಏನಾದರೂ ಕ್ರಮ ಕೈಗೊಳ್ತಾರ ನೋಡಬೇಕಾಗಿದೆ. ಕಾದು.